ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಸೇವಾ ಸಮಾಜಂ ವತಿಯಿಂದ ಡಿಸೆಂಬರ್ 18ರಂದು ಬೆಳಗ್ಗೆ ಬೊಮ್ಮನಕಟ್ಟೆಯ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನದಿಂದ ಒಂದು ಮುಷ್ಟಿ ಅಕ್ಕಿ ಅಭಿಯಾನ ಯೋಜನೆಗೆ ಚಾಲನೆ ನೀಡಲಾಗುವುದು ಎಂದು ಮಹಾನಗರ ಪಾಲಿಕೆ ಮಾಜಿ ಸದಸ್ಯ ಇ. ವಿಶ್ವಾಸ್ ಹೇಳಿದರು. ಎಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಯ್ಯಪ್ಪ ಸ್ವಾಮಿ ಸನ್ನಿಧಾನದಲ್ಲಿ ಅಯ್ಯಪ್ಪ ಮಾಲಧಾರಿ ಭಕ್ತರುಗಳಿಗೆ ಅನ್ನದಾನ ನಡೆಸಲು ಅನುಕೂಲವಾಗುವಂತೆ ಮತ್ತು ಅದಕ್ಕೆ ಪ್ರೋತ್ಸಾಹ ನೀಡುವ ಉದ್ದೇಶದಿಂದ ಪ್ರತಿ ಮನೆಯಿಂದ ಒಂದು ಮುಷ್ಟಿ ಅಕ್ಕಿ ಹಾಗೂ ಇತರೆ ಸಾಮಗ್ರಿ ಸಂಗ್ರಹ ಅಭಿಯಾನ ಯೋಜನೆಗೆ ಅಂದು ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಸಾಯಿನಾಥ ಸ್ವಾಮಿಗಳು ಚಾಲನೆ ನೀಡಲಿದ್ದು, ಕೆಎಸ್ ಈಶ್ವರಪ್ಪ, ಕೆಇ ಕಾಂತೇಶ್ ಉಪಸ್ಥಿತರಿರಲಿದ್ದಾರೆ ಅಂತ ತಿಳಿಸಿದರು.
ಕೂಡ ಇರುತ್ತೆ. ನೋಡಲಿಕ್ಕೆ ತುಂಬ ನಿಜಕ್ಕೂ ಒಂದು ದೈವತ ಲೋಕದಲ್ಲೇ ಮುಳುಗುವಂಥ ಅವಕಾಶ ಇರುತ್ತೆ. ಯಾಕಂತೇಳಿದ್ರೆ ತಾವೆಲ್ಲ ಅಲ್ಲಿ ಬಂದರೆ ಗೊತ್ತಾಗುತ್ತೆ, ಸಾಕಷ್ಟು ಜನ ಮಾಲಾಧಾರಿಗಳು ಭಜನೆ ಭಕ್ತಿಯಲ್ಲಿ ಸಂಪೂರ್ಣವಾಗಿ ತಮ್ಮನ್ನು ತಾವು ತೊಡಸ್ಕೊಂಡಿರ್ತಾರೆ. ಅಯ್ಯಪ್ಪನೇ ಏನೋ ದರೆಗಿಳಿಯುತ್ತೆ ಅನ್ನೋ ರೀತಿಯಲ್ಲಿ ಅವತ್ತು ವಾತಾವರಣ ಇರುತ್ತೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಬರಬೇಕು ಅಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ. ತಮ್ಮ ಮೂಲಕ ಪ್ರಚಾರನೂ ಕೊಡಬೇಕಾಗಿ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ.
ಈ ಪೂಜೆ ಸಂಜೆ 6
ಸಂಜೆ 6 ಗಂಟೆಗೆ 24ನೇ ತಾರೀಕು ಶುಭಮಂಗಳದಲ್ಲಿ ನಾಳೆ ಈ ಒಂದು ಅಕ್ಕಿ ಮುಷ್ಟಿ ಯೋಜನೆ ಮತ್ತು ಇತರ ಸಾಮಗ್ರಿಗಳ ಒಂದು ಸಂಗ್ರಹಕ್ಕೆ ಬೆಳಗ್ಗೆ 9 ಗಂಟೆಗೆ ಅನ್ನಪೂರ್ಣೇಶ್ವರ ದೇವಸ್ಥಾನ ಬೊಮ್ಮನಕಟ್ಟೆ ಇಲ್ಲಿ ಸಾಯಿನಾಥ ಸ್ವಾಮೀಜಿಗಳು ಚಾಲನೆ ಕೊಡಲಿದ್ದಾರೆ. ಕೆ ಕಾಂತೇಶ್ ಅವರು, ಈಶ್ವರಪ್ಪನವರು ಎಲ್ಲರೂ ಕೂಡ ಉಪಸ್ಥಿತರಿದ್ದಾರೆ. ಇವತ್ತು ಪತ್ರಿಕಾಗೋಷ್ಠಿಯನ್ನು ನಮ್ಮ ನಾಯಕರಾದಂಥ ಕಾಂತೇಶ್ ಅವರು ನಡೆಸ್ಕೊಡ್ಬೇಕಿತ್ತು. ಒಂದು ಧಾರ್ಮಿಕ ಕಾರ್ಯದ ನಿಮಿತ್ತ ಹೊರಗೆ ಹೋಗಿರೋದ್ರಿಂದ ಅವರ ಅನುಪಸ್ಥಿತಿಯಲ್ಲಿ ನಾವೀ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ಕೊಡ್ತಾ ಇದ್ದೇವೆ. ಶಬರಿಮಲೆಯಿಂದನೇ ಅಲ್ಲಿಂದ ಸ್ವಾಮೀಜಿಗಳೇ ತಂತ್ರಿಗಳು ಬಂದು ನಡೆಸ್ಕೊಡ್ತಾ ಇದ್ದಾರೆ.
ತಂತ್ರಿಗಳು
ಹೋದ ವರ್ಷ 1,000ಕ್ಕಿಂತ ಹೆಚ್ಚು ಸಂಖ್ಯೆಯಲ್ಲಿದ್ದರು ಸರ್. ಪ್ರತಿ ವರ್ಷ ಅದು ವರ್ಷದಿಂದ ವರ್ಷಕ್ಕೆ ಹೆಚ್ಚಿಗೆನೇ ಆಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಏನಂತ ಹೇಳಿದ್ರೆ ಅಯ್ಯಪ್ಪನ ಪಾತ್ರಕ್ಕೆ ಎಲ್ಲರೂ ಪಾತ್ರರಾಗಬೇಕು ಅಂತೇಳಿ ಈ ರೀತಿಯಾದಂಥ ಒಂದು ಧಾರ್ಮಿಕ ಕಾರ್ಯಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ನಮ್ಮ ಶಿವಮೊಗ್ಗದಲ್ಲಿ ಅಯ್ಯಪ್ಪ ಧಾರಿಗಳಿಗೆ ಸಾಕಷ್ಟು ಪ್ರೋತ್ಸಾಹ ಕೊಟ್ಟು ಮಾಲಾಧಾರಿಗಳನ್ನು ಹಾಕ್ಲಿಕ್ಕೆ ಸಾಕಷ್ಟು ಒಂದು ಪ್ರೋತ್ಸಾಹ ಕೊಡ್ತಿರ್ತಕ್ಕಂಥ ಗಣೇಶ್ ಸ್ವಾಮಿಗಳು ಈ ಒಂದು ಮಾತಾಡಬೇಕು ಇದ್ರ ಬಗ್ಗೆ.
ಗಣೇಶ್. ಬೇರೆ ಬೇರೆ ಊರುಗಳಲ್ಲೆಲ್ಲ ಒಂದು ಅಯ್ಯಪ್ಪನ ಪೂಜೆಗಳು ಎಲ್ಲ ಹೋಗ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ. ನಮಗೆ ಅನ್ನಿಸ್ತಾ ಇತ್ತು ಒಂದಿನ ಶಿವಮೊಗ್ಗದಲ್ಲಿ ಈ ಥರದೊಂದು ಮಾಡಬೇಕು ಅಂತ. ಇದನ್ನು ಮಾಡೋಕ್ಕೆ ಮುಂದಾಗಿ ನಿಂತು ನಮ್ಮ ಈಶ್ವರಪ್ಪನವರು ಸ್ವಾಮಿಗಳು ಈ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ.
ಆ ಭಾಗ್ಯ ಬೇರೆ ಊರಲ್ಲಿ ನಾವು ಹೋಗಿ ನೋಡಬೇಕಾಗಿತ್ತು. ಇವತ್ತು ಈ ಊರಲ್ಲೇ ನೋಡಿ ಅಂತ ನಮ್ಮ ಊರಲ್ಲಿರುವಂಥ ಎಲ್ಲ ಅಯ್ಯಪ್ಪ ಭಕ್ತರಿಗೆ ಕರೆಸಿ ಒಳ್ಳೆ ಭಕ್ತಿ ಭಜನೆಯನ್ನು ಮಾಡಿಸಿ ಅಯ್ಯಪ್ಪನನ್ನು ದೆರೆಗಿಳಿಸ್ತಾರೆ ಅಂತೇಳ್ಬಿಟ್ಟು ನಮ್ಮ ಸ್ವಾಮಿ ಹೇಳ್ತಾಯಿದ್ರು. ನಿಜವಾಗ್ಲೂ ಆ ಕಾರ್ಯಕ್ರಮ ಆಗತ್ತೆ ಅದೇ ಥರನೇ. ಯಾಕಂತೇಳಿ ನಮ್ಮ ಹಿಂದೂ ಧರ್ಮ, ಸನಾತನದ ಹಿಂದೂ ಧರ್ಮ ಉಳಿದಿರೋದೇ ನಂಬಿಕೆಗೋಸ್ಕರ. ಆ ನಂಬಿಕೆ ನಾವು ಅಲ್ಲಿಗೆ ಬರುವಾಗ ಅಯ್ಯಪ್ಪ ಬರ್ತಾರೆ, ಸಾವಿರಾರು ಜನ ಸೇರ್ತಾರೆ, ಅದರಲ್ಲಿ ಒಬ್ಬರಿಗಾರು ಅಯ್ಯಪ್ಪನ ದೆರೆಗಿಳಿಸೋ ಶಕ್ತಿ ಇದ್ದೇ ಇರುತ್ತೆ.